ಕರ್ನಾಟಕವನ್ನು ಎಷ್ಟು ಹವಾಮಾನ ಪ್ರದೇಶಗಳಾಗಿ ವಿಂಗಡಿಸಲಾಗಿದೆ? ಆಪ್ಷನ್ಸ್: ಎ 3, ಬಿ 4, ಸಿ 5, ಡಿ 6. ಸರಿಯಾದ ಉತ್ತರ 3. ಕರ್ನಾಟಕದ ಈ ಕೆಳಗಿನ ಯಾವ ಪ್ರದೇಶಗಳಲ್ಲಿ ಕಡಿಮೆ ಮಳೆಯಾಗುತ್ತದೆ? ಆಪ್ಷನ್ಸ್: ಎ ಕರಾವಳಿ ಕರ್ನಾಟಕ, ಬಿ ಉತ್ತರ ಒಳನಾಡು ಕರ್ನಾಟಕ, ಸಿ ದಕ್ಷಿಣ ಒಳನಾಡು ಕರ್ನಾಟಕ, ಡಿ ಯಾವುದೂ ಅಲ್ಲ. ಸರಿಯಾದ ಉತ್ತರ ಕರ್ನಾಟಕದ ಉತ್ತರ ಒಳನಾಡು. ಕರ್ನಾಟಕದಿಂದ ಈ ಕೆಳಗಿನ ಯಾವ ದ್ರಾಕ್ಷಿ ಪ್ರಭೇದಕ್ಕೆ ಜಿಐ ಟ್ಯಾಗ್ ಸಿಕ್ಕಿದೆ? Options: A Thompson seedless, B Bengaluru blue grapes, C Arka Kanchan, D Arkavathi. ಸರಿಯಾದ ಉತ್ತರ ಬೆಂಗಳೂರು ನೀಲಿ ದ್ರಾಕ್ಷಿಗಳು ಅಥವಾ ಬೆಂಗಳೂರು ಬ್ಲೂ ಗ್ರೇಪ್ಸ್. ಭಾರತದ ಸ್ವಾತಂತ್ರ್ಯಕ್ಕೂ ಮುನ್ನ ಈ ಕೆಳಗಿನ ಯಾವ ಯೋಜನೆಗಳು ಪೂರ್ಣಗೊಂಡವು? ಆಪ್ಷನ್ಸ್: ಎ ಗೋಕಾಕ್ ಕಾಲುವೆ, ಬಿ ಕೃಷ್ಣರಾಜಸಾಗರ, ಸಿ ವಾಣಿವಿಲಾಸ ಸಾಗರ, ಡಿ ಮಾರ್ಕೋನಹಳ್ಳಿ ಅಣೆಕಟ್ಟು. ಸರಿಯಾದ ಉತ್ತರ ಕೃಷ್ಣರಾಜಸಾಗರ. ಕರ್ನಾಟಕಕ್ಕೆ ಪ್ರಮುಖ ವಿದೇಶಿ ವಿನಿಮಯವನ್ನು ಗಳಿಸುವ ಬೆಳೆ ಯಾವುದು? ಆಪ್ಷನ್ಸ್: ಎ ತಂಬಾಕು, ಬಿ ಹತ್ತಿ, ಸಿ ಭತ್ತ, ಡಿ ಕಬ್ಬು. ಸರಿಯಾದ ಉತ್ತರ ತಂಬಾಕು. ಕರ್ನಾಟಕದಲ್ಲಿ ಈ ಕೆಳಗಿನ ಯಾವ ಸಂರಕ್ಷಿತ ಪ್ರದೇಶಗಳನ್ನು ಹುಲಿ ಮೀಸಲು ಪ್ರದೇಶವೆಂದು ಘೋಷಿಸಲಾಗಿದೆ? Options: A Kudremukh, B Bannerghatta, C Bandipur, D ಯಾವುದೂ ಅಲ್ಲ. ಸರಿಯಾದ ಉತ್ತರ ಬಂಡೀಪುರ. ಅನ್ಶಿ ರಾಷ್ಟ್ರೀಯ ಉದ್ಯಾನವನವು ಈ ಕೆಳಗಿನ ಯಾವ ನದಿಗಳಿಂದ ಸುತ್ತುವರಿದಿದೆ? ಆಪ್ಷನ್ಸ್: ಎ Kali, B Harangi, C Arkavathi, D Kabini.
ಸರಿಯಾದ ಉತ್ತರ ಕಾಳಿ. ಕರ್ನಾಟಕ ರಾಜ್ಯ ಪ್ರವಾಸೋದ್ಯಮ ಅಭಿವೃದ್ಧಿ ನಿಗಮವು ಈ ಕೆಳಗಿನ ಯಾವ ರೈಲುಗಳನ್ನು ನಿರ್ವಹಿಸುತ್ತದೆ? Options: A Palace on Wheels, B Deccan Odyssey, C Maharaja Express, D Golden Ratha.
ಸರಿಯಾದ ಉತ್ತರ ಗೋಲ್ಡನ್ ರಥ ಅಥವಾ ಸುವರ್ಣ ರಥ.
ಸ್ಥಳೀಯ ಸಂಸ್ಕೃತಿಗಳ ಅಧ್ಯಯನ ಕೇಂದ್ರವು ಈ ಕೆಳಗಿನ ಯಾವ ಜಿಲ್ಲೆಯಲ್ಲಿದೆ? Options: A Dharwad, B Raichur, C Tumakuru, D Shivamogga. ಸರಿಯಾದ ಉತ್ತರ ಶಿವಮೊಗ್ಗ. ಕರ್ನಾಟಕದಿಂದ ಯುನೆಸ್ಕೋ ವಿಶ್ವ ಪರಂಪರೆಯ ತಾಣವಾಗಿ ಪಟ್ಟಿ ಮಾಡಲಾದ ಸ್ಥಳ ಯಾವುದು? ಆಪ್ಷನ್ಸ್: ಎ ಹಂಪಿಯಲ್ಲಿರುವ ಸ್ಮಾರಕಗಳ ಗುಂಪು, ಬಿ ಅಘೋರೇಶ್ವರ ದೇವಾಲಯ, ಸಿ ಸಂಗಮೇಶ್ವರ ದೇವಾಲಯ, ಡಿ ಬೇಲೂರಿನ ಚೆನ್ನಕೇಶವ ದೇವಾಲಯ. ಸರಿಯಾದ ಉತ್ತರ ಹಂಪಿಯಲ್ಲಿರುವ ಸ್ಮಾರಕಗಳ ಗುಂಪು.
ನಿಮಗೊಂದು ಪ್ರಶ್ನೆ. ಟಿಪ್ಪು ಸುಲ್ತಾನ್ ಈ ಕೆಳಗಿನ ಯಾವ ಯುದ್ಧದಲ್ಲಿ ಮಡಿದನು? ಆಪ್ಷನ್ಸ್: ಎ ಒಂದನೇ ಆಂಗ್ಲೋ ಮೈಸೂರು ಯುದ್ಧ, ಬಿ ಎರಡನೇ ಆಂಗ್ಲೋ ಮೈಸೂರು ಯುದ್ಧ, ಸಿ ಮೂರನೇ ಆಂಗ್ಲೋ ಮೈಸೂರು ಯುದ್ಧ, ಡಿ ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧ. ಸರಿಯಾದ ಉತ್ತರವನ್ನು ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು.